ನಮಸ್ಕಾರ ಸ್ನೇಹಿತರೆ, ಮಾರ್ಕೆಟ್ ಜಿಕೆ ಕನ್ನಡಗೆ ಸ್ವಾಗತ. ನಾವು ಇವತ್ತು ನಾಲ್ಕು ಕಂಪನಿಯ ಬಗ್ಗೆ ಚರ್ಚಿಸೋಣ. ವಿಡಿಯೋ ಅನ್ನು ಕೊನೆಯ ತನಕ ನೋಡಿ, ಕೊನೆಗೆ ನಿಫ್ಟಿ ಫಿಫ್ಟಿ ನಾಳೆ ಏನಾಗಬಹುದು ಎಂಬುದನ್ನು ನೋಡೋಣ. ಮೊದಲನೇ ಕಂಪನಿಯಾದ N H P C, National Hydro Power Corporation Limited. ಈ ಕಂಪನಿಯ ಬೆಲೆ ಬಂದು ಎಂಬತ್ತಾರು ಪಾಯಿಂಟ್ ಎಪ್ಪತ್ತೈದು ಇದೆ. ಈ ಷೇರಿಗೆ ಅನೇಕ ತಜ್ಞರು ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಮೊದಲನೇ ಟಾರ್ಗೆಟ್ ಆಗಿ ಒಂದು ನೂರ ಮೂವತ್ತು ಮತ್ತು ಒಂದು ನೂರ ಐವತ್ತು ಹೋಗಬಹುದು ಎಂದು ಅನೇಕ ತಜ್ಞರು ಹೇಳುತ್ತಿದ್ದಾರೆ. ಮತ್ತು ಈ ಕಂಪನಿಯ ಶಾರ್ಟ್ ಟರ್ಮ್ ಟಾರ್ಗೆಟ್ ಎಂದರೆ ತೊಂಬತ್ತು ರೂಪಾಯಿ ಮತ್ತು ತೊಂಬತ್ತೈದು ರೂಪಾಯಿಗೆ ಹೋಗಬಹುದು ಎಂದು ಅನೇಕ ತಜ್ಞರು ಹೇಳುತ್ತಿದ್ದಾರೆ. ಈ ಕಂಪನಿಯ ಚಾರ್ಟ್ ಪ್ಯಾಟರ್ನ್ ನೋಡುವುದಾದರೆ, ಒಂದು ದಿನದ ಚಾರ್ಟ್ ಪ್ಯಾಟರ್ನ್ ನೋಡಿದರೆ ಈ ಕಂಪನಿಯು ಎರಡು ಪರ್ಸೆಂಟೇಜ್ ಮೇಲಕ್ಕೆ ಹೋಗಿದೆ. ಮತ್ತು ಈ ಕಂಪನಿಯ ಐದು ದಿನದ ಚಾರ್ಟ್ ಪ್ಯಾಟರ್ನ್ ನೋಡುವುದಾದರೆ ಈ ಕಂಪನಿಯು ಎಂಬತ್ತೊಂದು ರೂಪಾಯಿ ಇತ್ತು. ಈಗ ಈ ಕಂಪನಿಯ ಷೇರಿನ ಬೆಲೆಯು ಎಂಬತ್ತೆಂಟಕ್ಕೆ ಹೋಗಿ ಮತ್ತೆ ಸ್ವಲ್ಪ ಕೆಳಗೆ ಬಂದಿದೆ. ಒಂದು ತಿಂಗಳ ಚಾರ್ಟ್ ಪ್ಯಾಟರ್ನ್ ನೋಡುವುದಾದರೆ ಆರು ಪರ್ಸೆಂಟೇಜ್ ಹೋಗಿದೆ. ಎನ್ ಎಚ್ ಪಿ ಸಿ ಕಂಪನಿಯು ಈಗ ಪ್ರೆಸೆಂಟ್ ಐದು ಸಾವಿರದ ನಾಲ್ಕುನೂರ ಐವತ್ತೊಂದು ಮೆಗಾವಾಟ್ ಅನ್ನು ತಯಾರಿಸುತ್ತಿದೆ. ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಈ ಕಂಪನಿ ನೂರು ಮೆಗಾವಾಟ್ ಅನ್ನು ಹೆಚ್ಚಿಸುವ ಸಾಧ್ಯತೆಗಳಿವೆ. ಈ ಕಂಪನಿಯು ಮುಂದಿನ ದಿನಮಾನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ವರ್ಷದಲ್ಲಿ ಮೂರು ಸಾವಿರದ ಏಳ್ನೂರ ನಲವತ್ತೆಂಟು ಗಿಗಾವಾಟ್ ಹೆಚ್ಚಿಸುವ ಸಾಧ್ಯತೆಗಳಿವೆ. ಅಂದರೆ ಮುಂದಿನ ದಿನಮಾನಗಳಲ್ಲಿ ಈ ಕಂಪನಿಯು ಡೆವಲಪ್ಮೆಂಟ್ ಅನ್ನು ತೆಗೆದುಕೊಂಡಿದೆ. ಈ ಕಂಪನಿಯ ಡೆಲಿವರಿ ಪರ್ಸೆಂಟೇಜ್ ನೋಡೋಣ. ಈ ಕಂಪನಿಯ ಡೆಲಿವರಿ ಪರ್ಸೆಂಟೇಜ್ ಬಂದು ಮೂವತ್ತೆರಡು ಪಾಯಿಂಟ್ ಐವತ್ತೊಂಬತ್ತು ಡೆಲಿವರಿಯನ್ನು ತೆಗೆದುಕೊಂಡಿದ್ದಾರೆ. ಎರಡನೇ ಕಂಪನಿಯಾದ ವಾರೆ ಎನರ್ಜಿ ಲಿಮಿಟೆಡ್. ಈ ಕಂಪನಿಯ ಬೆಲೆಯು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೆರಡು ರೂಪಾಯಿ ಇದೆ. ಈ ಕಂಪನಿಯು ಸೂರ್ಯನ ಕಿರಣಗಳಿಂದ ವಿದ್ಯುತ್ತನ್ನು ಉತ್ಪಾದಿಸುವ ಒಂದು ಕಂಪನಿಯಾಗಿದೆ. ಕಂಪನಿಯು ಸೋಲಾರ್ ಎನರ್ಜಿಯಲ್ಲಿ ಮುಖ್ಯ ಪಾತ್ರ ವಹಿಸುತ್ತದೆ. ಈ ಕಂಪನಿಯು ಈಗ ಎಪ್ಪತ್ತು ಗಿಗಾವಾಟ್ ಎನರ್ಜಿಯನ್ನು ಉತ್ಪಾದನೆಯನ್ನು ಮಾಡುತ್ತದೆ. ಆದರೆ ಎರಡ್ ಸಾವಿರದ ಮೂವತ್ತರಲ್ಲಿ ಈ ಕಂಪನಿಯು ಎರಡ್ನೂರ ಎಂಬತ್ತು ಗಿಗಾವಾಟ್ ತಯಾರಿಸು ತಯಾರಿಸುವುದಕ್ಕೆ ಪ್ರಯತ್ನ ಪಡುತ್ತಿದೆ. ಈ ಕಂಪನಿಯು ಅಗ್ರಿಕಲ್ಚರ್, ವಾಟರ್, ಎಲೆಕ್ಟ್ರಿಸಿಟಿ, ಟವರ್ಸ್ ಈ ಎಲ್ಲ ಕ್ಷೇತ್ರಗಳಲ್ಲಿ ಈ ಕಂಪನಿಯು ಕೆಲಸವನ್ನು ಮಾಡು. ಈ ಕಂಪನಿಯ ಡೆಲಿವರಿ ಪರ್ಸೆಂಟೇಜ್ ನೋಡೋಣ. ಈ ಕಂಪನಿಯ ಡೆಲಿವರಿ ಪರ್ಸೆಂಟೇಜ್ ನೋಡೋದಾದರೆ ಇಪ್ಪತ್ತೆರಡು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟೇಜ್ ಡೆಲಿವರಿಯನ್ನು ತೆಗೆದುಕೊಂಡಿದ್ದಾರೆ. ಇದು ಎವರೇಜ್ ಇದೆ. ಮೂರನೇ ಕಂಪನಿಯಾದ I R B Infrastructure Development Limited. ಈ ಕಂಪನಿಯ ಷೇರಿನ ಬೆಲೆ ಬಂದು ಐವತ್ತೊಂಬತ್ತು ಪಾಯಿಂಟ್ ನಲವತ್ತು ಇದೆ. ಈ ಕಂಪನಿಯ ಬಗ್ಗೆ ನಾವು ಹಿಂದಿನ ವಿಡಿಯೋದಲ್ಲಿ ಚರ್ಚಿಸಿದ್ವಿ. ಆಗ ಈ ಕಂಪನಿಯ ಷೇರಿನ ಬೆಲೆಯು ನಲವತ್ತೆಂಟು ರೂಪಾಯಿ ಸಮೀಪ ಇತ್ತು. ಅಂದರೆ ಹದಿನಾರು ಪರ್ಸೆಂಟೇಜ್ ಗಿಂತ ಹೆಚ್ಚು ರಿಟರ್ನ್ ಅನ್ನು ಈ ಕಂಪನಿಯು ನೀಡಿದೆ. ಈ ಕಂಪನಿಯಲ್ಲಿ ಎಫ್ I ice ಮತ್ತು ಡಿಐಐಸ್ಗಳು ಹೂಡಿಕೆಯನ್ನು ಹೆಚ್ಚಿಸುತ್ತಿದ್ದಾರೆ. ಅಂದರೆ ವಿದೇಶಿಯರು ಮತ್ತು ಮ್ಯೂಚುವಲ್ ಫಂಡ್ ಅವರು ತಮ್ಮ ಹೂಡಿಕೆಯನ್ನು ಹೆಚ್ಚಿಸುತ್ತಿದ್ದಾರೆ. ಆದ ಕಾರಣ ಈ ಕಂಪನಿಯ ಷೇರಿನ ಬೆಲೆಯು ಇನ್ನೂ ಹೆಚ್ಚು ಹೋಗುವ ಸಾಧ್ಯತೆಗಳಿವೆ. ಈ ಕಂಪನಿಯ ಡೆಲಿವರಿ ಪರ್ಸೆಂಟೇಜ್ ನೋಡೋಣ. ಈ ಕಂಪನಿಯ ಡೆಲಿವರಿ ಪರ್ಸೆಂಟೇಜ್ ಬಂದು ಮೂವತ್ತೊಂಬತ್ತು ಪಾಯಿಂಟ್ ಎಂಬತ್ತೊಂದು ಪರ್ಸೆಂಟೇಜ್ ಡೆಲಿವರಿಯನ್ನು ತೆಗೆದುಕೊಂಡಿದ್ದಾರೆ. ಇದು ಅತ್ಯುತ್ತಮವಾಗಿದೆ. ನಾಲ್ಕನೇ ಕಂಪನಿಯಾದ ಜಯಪ್ರಕಾಶ್ ಪವರ್ ವೆಂಚರ್ ಲಿಮಿಟೆಡ್. ಈ ಕಂಪನಿಯ ಷೇರಿನ ಬೆಲೆಯು ಹದಿನೆಂಟು ಪಾಯಿಂಟ್ ಎಪ್ಪತ್ತೇಳು ರೂಪಾಯಿ ಈ ಕಂಪನಿಯ ಷೇರಿನ ಬೆಲೆ ಇದೆ. ಈ ಕಂಪನಿಯ ಷೇರಿನ ಒಂದು ತಿಂಗಳ ನೋಡುವುದಾದರೆ ಈ ಕಂಪನಿಯು ಮೊದಲ ಸಪೋರ್ಟ್ ಲೆವೆಲ್ ಬಂದು ಹದಿನೆಂಟು ರೂಪಾಯಿ ಈ ಕಂಪನಿಯ ಷೇರಿನ ಸಪೋರ್ಟ್ ಆಗಿರುತ್ತದೆ. ಇದನ್ನು ಬ್ರೇಕ್ ಮಾಡಿದರೆ ಹದಿನಾರು ರೂಪಾಯಿ ಹೋಗುವ ಸಾಧ್ಯತೆ ಇದೆ. ಹದಿನೆಂಟು ರೂಪಾಯಿಯ ಸಪೋರ್ಟ್ ಅನ್ನು ತೆಗೆದುಕೊಂಡು ಮೇಲಕ್ಕೆ ಹೋದರೆ ಈ ಷೇರು ಇಪ್ಪತ್ನಾಲ್ಕು ರೂಪಾಯಿ ಹೋಗಬಹುದು ಎಂದು ಅನೇಕ ತಜ್ಞರು ಹೇಳುತ್ತಿದ್ದಾರೆ. ಈ ಕಂಪನಿಯ ಷೇರಿನ ಡೆಲಿವರಿ ಪರ್ಸೆಂಟೇಜ್ ನೋಡೋಣ. ಈ ಕಂಪನಿಯ ಷೇರಿನಲ್ಲಿ ಅತ್ಯುತ್ತಮ ಡೆಲಿವರಿ ಪ ಅನ್ನು ತೆಗೆದುಕೊಂಡಿದ್ದಾರೆ. ನಲವತ್ತೆರಡು ಪಾಯಿಂಟ್ ಜೀರೋ ಎಂಟು ಪರ್ಸೆಂಟೇಜ್ ಅಷ್ಟು ಡೆಲಿವರಿಯನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ನಿಫ್ಟಿ ಫಿಫ್ಟಿಯ ಬಗ್ಗೆ ನೋಡೋಣ. ನಿಫ್ಟಿ ಫಿಫ್ಟಿ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಹತ್ತೊಂಬತ್ತು ರೂಪಾಯಿಗೆ ಬಂದಿದೆ. ಮೊದಲನೆಯ ಸಪೋರ್ಟ್ ಲೆವೆಲ್ ಬಂದು ಇಪ್ಪತ್ನಾಲ್ಕು ಸಾವಿರದ ಐದುನೂರು ಆಗಬಹುದು. ಇದನ್ನು ಚಾರ್ಟ್ ಪ್ಯಾಟರ್ನ್ ನಲ್ಲಿ ನೋಡೋಣ ಬನ್ನಿ. ನಿಫ್ಟಿ ಫಿಫ್ಟಿಯ ಡೈಲಿ ಟೈಮ್ ಫ್ರೇಮ್ ನಲ್ಲಿ ನೋಡುವುದಾದರೆ ಇದು ಬುಲಿಶ್ ಟ್ರೆಂಡ್ ಅಲ್ಲಿ ಇತ್ತು, ಆಮೇಲೆ ಬೆರಿಶ್ ಟ್ರೆಂಡ್ ಅಲ್ಲಿ ಬಂತು. ಈಗ ಮತ್ತೆ ಇದು ಬುಲಿಶ್ ಟ್ರೆಂಡ್ ಅಲ್ಲಿ ಹೋಗುವ ಸಾಧ್ಯತೆಗಳು ಇವೆ. ಅಂದರೆ ಇದರ ನಾವು ಈಗ ಸಪೋರ್ಟ್ ಲೆವೆಲ್ ಗಳನ್ನು ಮಾತಾಡೋಣ. ನಿಫ್ಟಿ ಫಿಫ್ಟಿಯ ಡೈಲಿ ಟೈಮ್ ಫ್ರೇಮ್ ನೋಡುವುದಾದರೆ ಇಪ್ಪತ್ತ್ ಮೂರು ಸಾವಿರದ ಮುನ್ನೂರಕ್ಕೆ ಇದು ಮೇಲಕ್ಕೆ ಬುಲ್ಲಿಶ್ ಟ್ರೆಂಡ್ ಅಲ್ಲಿ ಇತ್ತು. ಎಲ್ಲಿ ತನಕ ಹೋಗಿತ್ತೆಂದರೆ ಇಪ್ಪತ್ತಾರು ಸಾವಿರದ ಮುನ್ನೂರು ತನಕ ಹೋಗಿತ್ತು. ಆಮೇಲೆ ನಿಫ್ಟಿ ಫಿಫ್ಟಿಯು ಇಪ್ಪತ್ತ್ ಮೂರು ಸಾವಿರದ ಮುನ್ನೂರಕ್ಕೆ ಮತ್ತೆ ಬಂದಿತ್ತು. ಅಂದರೆ ಎರಡು ಸಾವಿರ ಪಾಯಿಂಟ್ ಮೇಲಕ್ಕೆ ಹೋಯಿತು, ಮತ್ತೆ ಎರಡು ಸಾವಿರ ಪಾಯಿಂಟ್ ಕೆಳಕ್ಕೆ ಬಂತು. ಈಗ ಮತ್ತೆ ಅನೇಕ ತಜ್ಞರು ಏನ್ ಹೇಳುತ್ತಿದ್ದಾರೆ ಎಂದರೆ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಹೋಗುವ ಸಾಧ್ಯತೆ ಇದೆ. ಎಫ್ I ice ಮತ್ತು ಡಿ I ice ಡಾಟಾವನ್ನು ನೋಡೋಣ. ಎಫ್ I ಐಸ್ಗಳು ಅಂದರೆ ವಿದೇಶಿಯರು ಏಳ್ನೂರ ಇಪ್ಪತ್ನಾಲ್ಕು ಕೋಟಿ ಹೂಡಿಕೆಯನ್ನು ಮಾಡಿದ್ದಾರೆ ಮತ್ತು ಡಿ I ice ಅಂದರೆ ಮ್ಯೂಚುವಲ್ ಫಂಡ್ ಅವರು ಒಂದು ಸಾವಿರದ ಆರುನೂರ ನಲವತ್ತೆಂಟು ಕೋಟಿಯಷ್ಟು ಹೂಡಿಕೆಯನ್ನು ಹಿಂದಕ್ಕೆ ತೆಗೆದುಕೊಂಡಿದ್ದಾರೆ. ನಾಳೆ ನಿಫ್ಟಿ ಇಂಡೆಕ್ಸ್ ನಲ್ಲಿ ಏನಾಗುತ್ತೆ ನೋಡೋಣ. ವಿಡಿಯೋ ಇಷ್ಟವಾದರೆ ಲೈಕ್ ಅಂಡ್ ಶೇರ್ ಮಾಡಿ. ಧನ್ಯವಾದಗಳು.